ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಹಣ ಅಂದ್ರೆ ಹೆಣ ಕೂಡ ಬಾಯಿ ಬಿಡೋ ಕಾಲ ಇದು. ಈ ಕಾಲದಲ್ಲಿ ಹಣದ ಮುಂದೆ ಸಂಬಂಧಕ್ಕೆ ಬೆಲೆ ಇಲ್ಲ. ಪ್ರೀತಿ, ನಂಬಿಕೆ, ವಿಶ್ವಾಸ, ಗೌರವ, ಕೌಟುಂಬಿಕ ಮೌಲ್ಯಗಳಿಗಿಂತ ಈಗ ಬ್ಯಾಂಕ್ ಬ್ಯಾಲೆನ್ಸ್ ಮುಖ್ಯ. ರಕ್ತ ಸಂಬಂಧಕ್ಕಿಂತ ಆಸ್ತಿ ಪಾಸ್ತಿ ಮುಖ್ಯ. ಆಸ್ತಿಗೋಸ್ಕರ, ಅಂಗಯಗಲ ಜಾಗಕ್ಕೋಸ್ಕರ ಮನೆಯವರ ಮಧ್ಯೆ ಮನೆಯಲ್ಲೇ ಬಿರುಕು ಮೂಡುತ್ತೆ, ವೈರತ್ವ ಬೆಳೆಯುತ್ತೆ. ಅದು ತಂದೆ ಮಗ ಇರಬಹುದು, ಅತ್ತೆ ಸೊಸೆ ಇರಬಹುದು, ಗಂಡ ಹೆಂಡತಿ ಇರಬಹುದು, ಅಕ್ಕ ತಮ್ಮ ಅಥವಾ ಅಣ್ಣ ತಂಗಿಯೇ ಆಗಿರಬಹುದು. ಹಣದ ಮುಂದೆ ಸಂಬಂಧಗಳು ಕಳಚಿ ಬೀಳುತ್ತವೆ. ಹಣ ಮತ್ತು ಆಸ್ತಿ ಮೇಲಿನ ವ್ಯಾಮೋಹ ಜಾಸ್ತಿ ಆಗ್ತಾ ಇದ್ದಂತೆ ಸಂಬಂಧಗಳು ಮಣ್ಣು ಪಾಲಾಗ್ತಾ ಇದೆ. ಮನೆಯ ಘನತೆ ಮೂರ್ಕಾಸಿಗೆ ಹರಾಜಾಗೋದಕ್ಕೆ ಶುರುವಾಗುತ್ತೆ. ಅದು ನಮ್ಮ ನಿಮ್ಮಂತ ಸಾಮಾನ್ಯ ಜನರಾದ್ರೂ ಸರಿ, ಸೆಲೆಬ್ರಿಟಿಗಳಾದ್ರೂ ಸರಿ, ಹಣ ಆಸ್ತಿ ಅಂತ ಬಂದಾಗ ಒಂದಲ್ಲ ಒಂದು ಸಮಸ್ಯೆ ಎದುರಾಗ್ತಾನೆ ಇರುತ್ತೆ. ಇದಕ್ಕೆ ನಟಿ ಕಾವ್ಯ ಗೌಡ ಅವರ ಮನೆಯಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳೇ ಸದ್ಯದ ತಾಜಾ ಉದಾಹರಣೆ. ಕಾವ್ಯ ಗೌಡ ಕನ್ನಡ ಕಿರುತೆರೆಯ ಚೆಲುವೆ. ಮೀರಾ ಮಾಧವ, ಗಾಂಧಾರಿ, ರಾಧಾ-ರಮಣ ಸೀರಿಯಲ್ ಮೂಲಕ ಮನೆ ಮಾತಾದ ಸುರಸುಂದರಿ. ಇವತ್ತಿಗೂ ಇವರನ್ನ ಕನ್ನಡ ಸಿನಿಮಾ ಲೋಕ ಗುರುತಿಸೋದು ರಾಧಾರಮಣ ಸೀರಿಯಲ್ನ ರಾಧಾ ಮಿಸ್ ಅಂತಾನೆ. ಆ ಮಟ್ಟಿಗೆ ಫೇಮಸ್ ಆದವರು ಇವರು. ಆದ್ರೆ 4 ವರ್ಷದ ಹಿಂದೆ ಪ್ರೀತಿಸಿ ಮದುವೆ ಆದ ಮೇಲೆ ಬಣ್ಣದ ಬದುಕಿನಿಂದ ತುಂಬಾನೇ ದೂರ ಉಳಿದಿದ್ದಾರೆ. ಯಾವುದೇ ಧಾರಾವಾಹಿಯಲ್ಲಿ ಕಾಣಿಸ್ತಿಲ್ಲ, ಸಿನಿಮಾಗಳಲ್ಲೂ ಆಕ್ಟ್ ಮಾಡ್ತಿಲ್ಲ. ತಾವಾಯ್ತು ತಮ್ಮ ಬದುಕಾಯ್ತು ಅಂತಿದ್ದಾರೆ. ಮನೆ, ಗಂಡ, ಸಂಸಾರ, ಮಗು ಅಂತ ತಮ್ಮದೇ ಲೋಕದಲ್ಲಿ ನೆಮ್ಮದಿಯ ಬದುಕು ಕಟ್ಕೊಂಡಿದ್ದಾರೆ. ಇಷ್ಟು ದಿನ ನೆಮ್ಮದಿಯಾಗಿದ್ದವರ ಬದುಕಲ್ಲಿ ಈಗ ಓರಗಿತ್ತಿಯರ ವಾರ್ ಶುರುವಾಗಿದೆ. ಇದು ಈಗ ಪೊಲೀಸ್ ಠಾಣೆ ಮೆಟ್ಟಿಲೇರುವಂತೆ ಮಾಡಿದೆ. ಅಕ್ಕ ತಂಗಿ ನಡುವಿನ ಕಿತ್ತಾಟ ದೂರು ಪ್ರತಿ ದೂರು ನೀಡುವಂತೆ ಮಾಡಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಆತ್ಮೀಯರೇ, ಸೀರಿಯಲ್ ಅಂದ್ರೆ ಹೆಣ್ಮಕ್ಳಿಗೆ ಅದೇನೋ ಒಂಥರ ಹುಚ್ಚು. ಸೀರಿಯಲ್ ಕತೆಗಳನ್ನ ತಮ್ಮನೆಯ ಕತೆಗಳೇನೋ ಅನ್ನೋ ರೀತಿ ಫೀಲ್ ಮಾಡಿಕೊಂಡು ನೋಡ್ತಾರೆ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಸೀರಿಯಲ್ನಲ್ಲೇ ಮುಳುಗಿ ಹೇಳ್ತಾ ಇರ್ತಾರೆ. ಇವತ್ತೇನಾಯಿತು, ನಾಳೆ ಏನಾಗುತ್ತೋ ಅನ್ನೋ ಕುತೂಹಲದಲ್ಲೇ ದಿನ ಕಳೀತಾ ಇರ್ತಾರೆ. ಹೀಗಾಗಿಯೋ ಏನೋ ಸೀರಿಯಲ್ನವರು ಕೂಡ ಕೌಟುಂಬಿಕ ಕಥೆಗಳನ್ನೇ ಇಟ್ಕೊಂಡು ಹತ್ತಾರು ಸೀರಿಯಲ್ ಮಾಡ್ತಾ ಇದ್ದಾರೆ. ಇಷ್ಟು ದಿನ ಧಾರಾವಾಹಿಯಲ್ಲಿ ನಡೀತಾ ಇದ್ದ ಸೀನ್ ಒಂದು ಧಾರಾವಾಹಿ ನಟಿಯೊಬ್ಬರ ಜೀವನದಲ್ಲಿ ರಿಯಲ್ ಆಗಿ ನಡೆದೋಗಿದೆ.
ಸೊಸೆಯರಿಬ್ಬರ ನಡುವಿನ ಆಸ್ತಿ ಕಲಹ ಬೀದಿಗೆ ಬಂದು ನಿಂತಿದೆ. ಮನೆ ಅಂದಮೇಲೆ ಸಣ್ಣ ಪುಟ್ಟ ಜಗಳ ಕಾಮನ್. ಅದರಲ್ಲೂ ಓರಗಿತ್ತಿಯವರದ್ರಂತೂ ಮುಗದೇ ಹೋಯ್ತು. ಹೆಸರಿಗಷ್ಟೇ ಅಕ್ಕ ತಂಗಿಯರು, ಆದ್ರೆ ಅಕ್ಕ ತಂಗಿಯರಂತೆ ಇರೋದು ತುಂಬಾ ಕಮ್ಮಿ. ಅದು ನಮ್ಮ ನಿಮ್ಮಂತೆ ಸಾಮಾನ್ಯ ಜನರಾದ್ರೂ ಅಷ್ಟೇ, ಸಿನಿಮಾ ನಟ ನಟಿಯರಾದ್ರೂ ಅಷ್ಟೇ. ಕೌಟುಂಬಿಕ ಕಲಹ ಅನ್ನೋದು ಸರ್ವೇ ಸಾಮಾನ್ಯ. ಕೆಲ ದಿನಗಳ ಹಿಂದೆ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ರಂಜಿತ್ ಹಾಗೂ ಆತನ ಅಕ್ಕನ ನಡುವಿನ ಆಸ್ತಿ ಕಲಹ ದೊಡ್ಡ ಸುದ್ದಿಯಾಗಿತ್ತು. ಮನೆ ವಿಷಯವಾಗಿ ನಡೀತಾ ಇದ್ದ ಹೈಡ್ರಾಮಾ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗಿತ್ತು. ಈಗ ರಾಧಾ-ರಮಣ ಸೀರಿಯಲ್ ಖ್ಯಾತಿಯ ಭವ್ಯಗೌಡ ಆಸ್ತಿ ಕಲಹ ಬೀದಿಗೆ ಬಂದು ನಿಂತಿದೆ. ಮನೆ ವಿಷಯವಾಗಿ ಓರ್ಗಿತಿಯರ ನಡುವೆ ಮಹಾಯುದ್ಧವೇ ಶುರುವಾಗಿದೆ. 2011ರಲ್ಲಿ ನಟಿ ಕಾವ್ಯಗೌಡ ಸೋಮಶೇಖರ್ ಅನ್ನೋರನ್ನ ಪ್ರೀತಿಸಿ ಮದುವೆ ಆಗ್ತಾರೆ. ಇವರ ತಂದೆ ಬೆಂಗಳೂರಿನ ಕಲ್ಕೆರೆಯ ಜಮೀನ್ದಾರ್, ತುಂಬಾ ದೊಡ್ಡ ಕುಳ ಬಿಡಿ. ಆಸ್ತಿ ಪಾಸ್ತಿ ಜೋರಾಗೇ ಇದೆ. ಕಾವ್ಯಗೌಡ ಗಂಡಗೆ ಒಬ್ಬ ಅಣ್ಣ ಇದ್ದಾರೆ, ಅವರೇ ನಂದೀಶ್. ಇವರಿಗೆ ತಮ್ಮ ಸಂಬಂಧಿಯಾಗಿದ್ದ ಪ್ರೇಮ ಅನ್ನೋರ ಜೊತೆ ಮದುವೆಯಾಗಿದೆ. ಅಣ್ತಮ್ಮರಿಬ್ರು ಒಂದೇ ಮನೆಯಲ್ಲಿದ್ರು. ಹೀಗಾಗಿ ಅವರ ಪತ್ನಿಯರು ಕೂಡ ಕಲ್ಕೆರೆ ಬಳಿ ಇರುವ ಮೂರಂತಸ್ತಿನ ಕಟ್ಟಡದಲ್ಲಿ ಜೀವನ ನಡೆಸ್ತಿದ್ದಾರೆ. ಗ್ರೌಂಡ್ ಫ್ಲೋರ್ ಅಲ್ಲಿ ಅತ್ತೆ ಮಾವ ಇದ್ರೆ ಮೊದಲನೇ ಮಹಡಿಯಲ್ಲಿ ನಂದೀಶ್ ಪ್ರೇಮ ಇದ್ದಾರೆ. ಎರಡನೇ ಮಹಡಿಯಲ್ಲಿ ಸೋಮಶೇಖರ್ ಹಾಗೂ ಕಾವ್ಯ ದಂಪತಿ ಸಂಸಾರ ನಡೆಸ್ತಿದ್ರು. ಈಗ ಇದೇ ಮನೆಯ ವಿಷಯವಾಗಿ ಓರ್ಗಿತ್ತಿಯರ ಜಗಳ ಶುರುವಾಗಿದೆ. ಆತ್ಮೀಯರೇ, 2 ದಿನದ ಹಿಂದೆ ಕಾವ್ಯ ಮನೆಯಲ್ಲಿ ಕೆಲಸ ಮಾಡೋ ಹೆಣ್ಮಗಳು ಪ್ರೇಮ ಅವರ ಮನೆಯ ಅಡುಗೆ ಕೋಣೆಗೆ ಹೋಗಿದ್ರಂತೆ. ಇದು ಪ್ರೇಮ ಕೋಪಕ್ಕೆ ಕಾರಣವಾಗಿತ್ತು. ಈ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಂತೆ ಸಿಟ್ಟಿಗೆದ್ದ ಕಾವ್ಯ ಜಗಳ ಶುರು ಮಾಡಿದ್ದಾರೆ. ಊಟ ಮಾಡ್ತಿದ್ದ ತಟ್ಟೆಯನ್ನೇ ಕಿತ್ತೆಸೆದು ಇದು ನನ್ನ ಮನೆ, ಹೊರಗ್ ಹೋಗಿ ಅಂತ ಆವಾಜ್ ಹಾಕಿದ್ರಂತೆ. ಇದನ್ನ ಪ್ರಶ್ನೆ ಮಾಡೋಕೆ ಬಂದ ಪ್ರೇಮ ತಂದೆ ಮೇಲೂ ಹಲ್ಲೆ ಮಾಡಿ ನನ್ನ ಮಾಂಗಲ್ಯ ಸರವನ್ನ ಕಿತ್ ಹಾಕಿದ್ದಾರೆ ಅಂತ ಪ್ರೇಮ ದೂರು ನೀಡಿದ್ದಾರೆ. ಪ್ರೇಮ ಇಷ್ಟೆಲ್ಲ ಆರೋಪ ಮಾಡ್ತಾ ಇದ್ರೆ ಕಾವ್ಯ ಬೇರೆಯದ್ದೇ ಹೇಳ್ತಾ ಇದ್ದಾರೆ. ಪ್ರೇಮ ತಂದೆ ರವಿಕುಮಾರ್ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ. ಪ್ರೇಮ ಕುಟುಂಬಸ್ಥರೇ ನನ್ನ ಮಗಳ ಮೇಲೆ ಹಲ್ಲೆ ಮಾಡಿದ್ದಾರೆ. ಆಕೆಯ ತಂದೆ ನನ್ನನ್ನ ಅತ್ಯಾಚಾರ ಮಾಡೋದಾಗಿ ಬೆದರಿಕೆ ಹಾಕಿದ್ರು. ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ನಾನೇ ಆಸ್ತಿ ವಿಷಯಕ್ಕೆ ಗಲಾಟೆ ಮಾಡ್ತಿದ್ದೀನಿ ಅಂತ ಬಿಂಬಿಸ್ತಿದ್ದಾರೆ ಅಂತ ಪ್ರತಿದೂರು ದಾಖಲಿಸಿದ್ದಾರೆ. ಇದೇ ವಿಷಯವಾಗಿ ಮಾತನಾಡಿದ ಕಾವ್ಯ ಸಹೋದರಿ ಭವ್ಯ, ನನ್ನ ತಂಗಿ ಮೇಲೆ ಅವರೇ ಹಲ್ಲೆ ಮಾಡಿದ್ದಾರೆ. ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ನಂದೀಶ್ ಅವರು ಮತ್ತೆ ಹಲ್ಲೆ ಮಾಡೋದಕ್ಕೆ ಬಂದ್ರು. ಆದ್ರೀಗ ನಮ್ಮ ಮೇಲೆಯೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಆರೋಪಿಸಿದ್ದಾರೆ. ಒಟ್ನಲ್ಲಿ 4 ಗೋಡೆ ಮಧ್ಯೆ ಇರಬೇಕಿದ್ದ ವಿಷಯ ಬೀದಿಗೆ ಬಂದು ನಿಂತಿದೆ. ಇದರಲ್ಲಿ ಯಾರದ್ ಸರಿ ಯಾರ ತಪ್ಪು ಅನ್ನೋದು ಪೊಲೀಸರ ತನಿಖೆ ಬಳಿಕವೇ ಗೊತ್ತಾಗಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.